ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಈಗಾಗಲೇ ನಾವು ಹಿಂದಿನ ವಿಡಿಯೋದಾಗ ಗಣಪತಿ ಡೆಕೋರೇಷನ್ ಹೆಂಗೆ ಮಾಡಿದ್ವಿ ಅಂದ್ರೆ ಪ್ರಿಪ್ರೇಷನ್, ಆಮೇಲೆ ಪೂಜೆ ಹೆಂಗೆ ಮಾಡಿದ್ವಿ ಅನ್ನೋದನ್ನು ನೋಡಿದ್ರಿ. ಐದು ದಿನಾನು ನಾವು ಗಣಪತಿಗೆ ಏನೇನು ಎಡಿ ಮಾಡ್ತೀವಿ, ನೈವೇದ್ಯಕ್ಕೆ ಏನು ಮಾಡ್ತೀವಿ ಅನ್ನೋದನ್ನು ಈ ಮಿನಿ ಲಾಗ್ ಒಳಗೆ ನೋಡೋಣ ಬರ್ರಿ. ನಮ್ಮ Janani ಇದು ಎಲೆಕ್ಟ್ರಾನಿಕ್ ಸ್ಲೇಟ್ ಇದು ಬಂದಿತ್ತು ರೀ. ಸ್ಲೇಟ್ ಪ್ರಾಕ್ಟೀಸ್ ಮಾಡಾಕ ಮಮ್ಮಿ ನಂಗೆ ಇಂಥದ್ದು ಕೊಡಿಸು ಅಂದ್ಲು, ಹಾಗಾಗಿ ಆರ್ಡ್ರ್ ಮಾಡಿದ್ವಿ ನೋಡಿರಿ. ಮೊದಲೇ ದಿನ ಗಣಪತಿ ಬಂದ ದಿನಾನ ನಾವು ಶಾವ್ಗೆ ಪಾಯಸ ಮತ್ತು ವಡಿ ನೈವೇದ್ಯಕ್ಕೆ ಮಾಡಿದ್ವಿ. ನೆಕ್ಸ್ಟ್ ಡಿ ದಿನ ಬೆಳಗ್ಗೆ ಪುಟಾಣಿ ಸಕ್ರೆ ಎಡೆ ಹಿಡಿದಿದ್ವಿ. ದಿನ ಒಂದೊಂದು ತುಪ್ಪದ ದೀಪ, ಮಂಗಳಾರತಿ, ಪಂಚಮಂಗಳಾರತಿ ಮಾಡಿದ್ವಿ. ಆಮೇಲೆ ಎರಡನೇ ದಿನ ಏನು ಮಾಡ್ತೀವಿ ರೀ ನಾವು, ಇಲಿ ವಾರ ಅಂತ ಹೇಳಿ ಮಾಡ್ತೀವಿ. ಇಲಿ ಮೈದಾ ಹಿಟ್ಟಿನಾಗ ಇಲಿ ಮಾಡಿ, ಆಮೇಲೆ ಕಡುಬು ಮಾಡಿ, ಬಜ್ಜಿ, ಅನ್ನ, ಸಾಂಬಾರು, ಮುಳಗಾಯಿ ಪಲ್ಯ, ಶಾಂಡ್ಗಿ ಎಲ್ಲ ಮಾಡಿ ಎಡೆ ಹಿಡಿತೀವಿ ರೀ ಎರಡನೇ ದಿನ ಇಲಿ ವಾರದ ದಿನ. ಆಮೇಲೆ ಮೂರನೇ ದಿನ ಏನು ಮಾಡ್ತೀವಿ ಅಂದ್ರೆ ಬೆಳಗ್ಗೆ ನಾವು ನಾಷ್ಟಕ್ಕೆ ಏನು ಮಾಡಿರ್ತೀವಿ ಅದನ್ನ ಎಡೆ ಹಿಡಿತೀವಿ. ನಾವು ಅವಲಕ್ಕಿ ಮಾಡಿದ್ವಿ. ಆಮೇಲೆ ಮಧ್ಯಾಹ್ನದ ಎಡೆಗೆ ಅಂಥೇಳಿ ಕೇಸರಿ ಭಾತ್, ಅನ್ನ, ಮುಳಗಾಯಿ ಪಲ್ಯ, ಶಾಂಡ್ಗಿ ಮಾಡಿದ್ವಿ. ನಾಲ್ಕನೇ ದಿನಕ್ಕೆ ನಾವು ಗಣಪತಿಗೆ ಫೇವ್ರೇಟ್ ಆದಂಥ ಪುಂಡಿ ಪಲ್ಯ, ಹೆಸರಲ್ಲೇ ಕೇಳಿರ್ಬೋದು ನೀವು, ಗಣಪತಿ ಬಪ್ಪ ಮೋರಯ ಪುಂಡಿ ಪಲ್ಯ ಸೋರಯ ಅಂಥೇಳಿ. ಅದನ್ನು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಪುಂಡಿ ಸೊಪ್ಪನ್ನು ತೊಳ್ಕೊಂಡು ಒಂದು ಕಪ್ ಆಗೋಷ್ಟು ತೊಗರಿಬೇಳೆ, ಆಮೇಲೆ ಶೇಂಗಾ, ಇವನ್ನ ಮೂರು ವಿಜಿಲ್ ಮಾಡ್ಕೋಬೇಕ್ರಿ. ಆಮೇಲೆ ನಾವು ನಾಲ್ಕನೇ ದಿನ ಬಪ್ಪಾಗ ರೊಟ್ಟಿ ಮಾ ಬಿಸಿ ಬಿಸಿ ರೊಟ್ಟಿ ಎಡೆ ಹಿಡಿತೇವೆ ರೀ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಬಿಸಿ ಜೋಳದ ರೊಟ್ಟಿ ಮಾಡಾತ್ತೀವಿ. ಆ ಕಡೆ ಪುಂಡಿ ಪಲ್ಯ, ತೊಗರಿಬ್ಯಾಳೆ, ಶೇಂಗಾ ಕುದಾತೈತಿ. ಅದಕ್ಕೊಂದು ಸ್ವಲ್ಪ ಆಪ್ಷನಲ್ ಅಕ್ಕಿ ಕೂಡ ಹಾಕ್ಕೋಬೋದು ನೋಡಿರಿ. ಈ ಕಡೆ ರೊಟ್ಟಿ ರೆಡಿ ಆಗತ್ತವ ನಮ್ಮ ಗಣಪತಿಗೆ ಬಿಸಿ ಬಿಸಿ ರೊಟ್ಟಿ. ಆಮೇಲೆ ನೋಡಿರಿ ಈ ಕಡೆ ಪುಂಡಿ ಸೊಪ್ಪು, ಶೇಂಗಾ, ತೊಗರಿಬ್ಯಾಳೆ ಮಸ್ತ್ ಕುದ್ದಿತ್ತು. ಅದನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಒಂದು ಬಾಳ್ಗೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಆಮೇಲೆ ಒಂದೆರಡರಿಂದ ಮೂರು ಬೆಳ್ಳುಳ್ಳಿ ಜಜ್ಜಿದ್ದ ಬೆಳ್ಳುಳ್ಳಿನ ಹಾಕಿ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ, ಈಗ ಏನು ಪುಂಡಿ ಪಲ್ಯ ಪುಂಡಿ ಸೊಪ್ಪನ್ನ ಕುದಿಸ್ಕೊಂಡಿದ್ವಲ್ರಿ ಅದನ್ನ ಹಾಕಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನೀರು ಹಾಕಿ ಕುದಿಸಿದ್ವಿ ಅಂದ್ರೆ ಗಣಪತಿಗೆ ಫೇವ್ರೇಟ್ ಆದಂಥ ಪುಂಡಿ ಪಲ್ಯ ರೆಡಿ ಆತ್ರಿ. ಬಿಸಿ ಬಿಸಿ ಪುಂಡಿ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೊಂದು ಸ್ವಲ್ಪ ಅನ್ನ, ತುಪ್ಪ, ಸ್ವಲ್ಪ ಸಕ್ರೆನ ನಾವು ನಾಲ್ಕನೇ ದಿನ ಎಡೆ ಮಾಡ್ತೀವಿ.
ನಾವು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡ್ಕೊಂಡಿರ್ತೀವಿ, ಮಧ್ಯಾಹ್ನ ಎಡಿಗೆ ಒಂದು ಸ್ವಲ್ಪ ಸ್ವೀಟ್ ಇಂಥವನ್ನ ಎಡೆ ಹಿಡಿತೇವೆ ರೀ. ಬಿಸಿ ಜೋಳದ ರೊಟ್ಟಿ ಹಿಡಿದ್ವಿ ಈಗ. ಹಂಗೆ ಸಾಯಂಕಾಲ ಮನ್ಯಾಗ ಲೇಡೀಸ್ ಫೇವ್ರೇಟ್ ಫ್ಲವರ್ ಪಾಟ್ಸ್, ಆಮೇಲೆ ಚಟ್ಪಟ್ ಪಟಾಕಿ ರೀ. ನಾವು ಮನ್ಯಾಗ ಸುಚೇಂದ್ರ ಕಡ್ಡಿ, ನಾವು ಚು ಸುರ್ಸುರು ಬತ್ತಿ ಅಂತೇವೆ ರೀ, ಚುರ್ಸುರು ಕಡ್ಡಿ, ಚುರ್ಚುರು ಕಡ್ಡಿ ಅವನ್ನ ಹಚ್ಚಿದ್ವಿ ರೀ ಮನ್ಯಾಗ, ನಾನು ನಮ್ಮ Janani. ಆಮೇಲೆ ಹಂಗೆ ಒಂದು ಸ್ವಲ್ಪ ಲೈಟಾಗಿ ಪಟಾಕಿ ಹಚ್ಚಿ ಸೆಲೆಬ್ರೇಟ್ ಮಾಡಿದ್ವಿ ರೀ. ಆಮೇಲೆ ನೆಕ್ಸ್ಟ್ ಐದನೇ ದಿನ ಗಣಪತಿಗೆ ಹೋಗುವಂಥ ದಿನ ರೀ. ಅವತ್ತು ಬೆಳಗ್ಗೆ ದೋಸೆ, ಇನ್ನೊಂದು ಸ್ವೀಟ್, ಸೌತೆ ಬೀಜದ ಹುಗ್ಗಿ, ಆಲೂಗಡ್ಡೆ ಪಲ್ಯ, ಚಟ್ನಿನ ಎಡೆ ಮಾಡಿದ್ವಿ. ನಮ್ಮ Janani ಡೈಲಿನೂ ಗಣಪತಿ ಮುಂದೆ ಶ್ಲೋಕ ಶ್ಲೋಕ ಹೇಳ್ತಾಳ್ರಿ, ಶ್ಲೋಕ ಹೇಳ್ತಾಳ್ರಿ. ಐದು ದಿನಾನೂ ಗಣಪತಿ ವಕ್ರತುಂಡ ಮಹಾಕಾಯ ಶ್ಲೋಕ ಹೇಳ್ತಾಳೆ.
ರಾಘವೇಂದ್ರಾಯ ಸತ್ಯಧರ್ಮ ತಥಾಚ ಭಜತಾಂ ಕಲ್ಪವೃಕ್ಷಾಯ ನಮಃ ನಮತಾಂ ಕಾಮಧೇನುವೇ ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಯಾಕುಂದೇವೋ ಹುಷಾರ ಹಾಳದವಳ.
ಅವರು ವಯಸ್ಸಿನಾಗ ನಮಗೆ ಬಾಯಿ ನೆಟ್ಟಗೆ ಮೂಮೆಂಟು ಬರ್ತಿರ್ಲಿಲ್ಲ ರೀ, ಆದರೂ ಅವರು ಗ್ರೇಟ್ ರೀ. ಐದನೇ ದಿನ ನಾವು ಸಾಯಂಕಾಲ ಗಣಪತಿನ ಕಳಿಸೋ ವೇಳೆ ಏನು ಮಾಡ್ತೇವೆ ರೀ, ಮೊಸರು ಬುತ್ತಿ ಮಾಡ್ತೀವಿ. ಮೊಸರು ಬುತ್ತಿ ಮಾಡಿ ಒಂದು ಕಾಟನ್ ಅರ್ಬಿ, ವೈಟ್ ಪಂಚಿ ಕಾಟನ್ ಅರ್ಬಿ ಒಳಗೆ ಒಂದು ಸ್ವಲ್ಪ ಮೊಸರು ಬುತ್ತಿನ ಒಂದು ಸ್ವಲ್ಪ ಕಟ್ಟಿ ಅದನ್ನು ಒಂದು ಸ್ವಲ್ಪ ಪೂಜೆ ಮಾಡಿ ಗಣಪತಿ ಬಲಗೈಗೆ ಕಟ್ತೀವಿ ರೀ. ಯಾಕಂದ್ರೆ ಗಣಪತಿ ವಿಸರ್ಜನೆ ಟೈಮ್ನಾಗ ದಾರಿಗುಂಟನೂ ಊಟ ಮಾಡ್ಕೊತ ಹೋಗಲಿ, ದಣಿವಾಗಬಾರ್ದು ಅವನಿಗೆ ಅಂಥೇಳಿ ನಂಬಿಕೆ ರೀ. ಅವನ ಬಲಗೈಗೆ ಕಟ್ತೀವಿ. ಮನ್ಯಾಗ ಚೆಂಡು ಹೂವು ಇದ್ವು ರೀ, ಚೆಂಡು ಹೂವಿನ ಮಾಲೆ ಮಾಡಿದ್ವಿ ನೋಡ್ರಿ. ಈ ರೀತಿಯಾಗಿ ಗಣಪತಿಗೆ ಬಲಗೈಯೊಳಗೆ ಕಟ್ಬೇಕ್ರಿ ಅದನ್ನು. ಆಮೇಲೆ ಮತ್ತೊಂದು ಇಪ್ಪತ್ತೊಂದು ಗರ್ಕಿನ ಹಾಕಿದ್ವಿ ರೀ. ಆಮೇಲೆ ಒಂದಿಷ್ಟು ಹೂವು, ಊದಿನ ಕಡ್ಡಿ, ಮಂಗಳಾರತಿ ಬೆಳಗಿ ಗಣಪತಿಗೆ ಈಗ ವಿದಾಯ ಹೇಳುವಂಥ ಟೈಮ್ ರೀ. ಏನಾದರೂ ತಪ್ಪಿದ್ರೆ ಕ್ಷಮಿಸು, ನೆಕ್ಸ್ಟ್ ಇಯರ್ ಮತ್ತೆ ಬಂದು ಮತ್ತೆ ಬೇಗ ಬಾ, ಜಲ್ದಿ ಬಾ ಅಂತ ಹೇಳ್ತಾ ಗಣಪತಿನ ವಿಸರ್ಜನೆ ಮಾಡೋಣ್ರಿ. ಈ minivlog ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಗಣಪತಿಗೆ ಬಾಯ್ ಬಾಯ್ ಹೇಳ್ತಾ ಭಾಳ ಬೇಜಾರದಿಂದ ಗಣಪತಿನ ಕಳಿಸ್ಕೊಡ್ಬೇಕಾಕೈತ್ರಿ. ಐದು ದಿನ ಹೆಂಗಿರ್ತೇವೆ ಅವ್ರ ಜೊತೆಗೆ ಅಂಥೇಳಿ.